ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಅತಿ ಹೆಚ್ಚಿನ ಜನರಿಗೆ ಇದು ತಲುಪಲಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬೆಂಬಲ ಸದಾ ಇರಲಿ. ಅಮೇರಿಕಾದ ಅತಿ ಶ್ರೀಮಂತ ಎಲಾನ್ ಮಸ್ಕ್ ಅವರ ಸ್ಟಾರ್ ಲಿಂಕ್ಸ್ ಭಾರತವನ್ನು ಪ್ರವೇಶಿಸಿದೆ. ಹಾಗೆ ನೋಡಿದರೆ ಟ್ರಂಪ್ ಅಧಿಕಾರಕ್ಕೆ ಬರುವವರೆಗೆ ಎಲಾನ್ ಮಸ್ಕ್ ಭಾರತಕ್ಕೆ ಬರುವ ಎಲ್ಲ ರೀತಿಯ ಯತ್ನಗಳು ವಿಫಲವಾಗಿದ್ದವು. Elon Musk tried his best. So ಅವರ ಇಂಟರ್ನೆಟ್ ಏನಿದೆ, ನಾನು ಅದ್ರ ಬಗ್ಗೆ ಮಾತ್ರ ಈಗ ಮಾತನಾಡ್ತೀನಿ. ಸೊ ಅವರ ಇಂಟರ್ನೆಟ್ ಸೌಲಭ್ಯ ಏನಿದೆ ಅದು ಸೆಟ್ಲೈಟ್ ಇಂಟರ್ನೆಟ್ ಅಂತ. ಸೊ ಈಗಿರುವುದಕ್ಕೂ ಸೆಟಲೈಟ್ ಇಂಟರ್ನೆಟ್ಗೂ ಇರುವ ವ್ಯತ್ಯಾಸ ಏನು? ಈಗ ನಿಮ್ಮ ಮನೆಯಲ್ಲಿ ಇಂಟರ್ನೆಟ್ ಹಾಕ್ಸ್ಕೊಂಡಿದ್ದೀರಿ ಅಂತ ಇಟ್ಕೊಳ್ಳಿ. ಸೊ ನಿಮಗೆ ಇಂಟರ್ನೆಟ್ ಕೇಬಲ್ ಮೂಲಕ ಬರುತ್ತೆ ಅಲ್ವಾ? ಕೇಬಲ್ ಮೂಲಕ ನಿಮ್ಮ ಮನೆಗೆ ಇಂಟರ್ನೆಟ್ನಿಂದ ತಲುಪಿಸಲಾಗುತ್ತೆ. ನಿಮ್ಮ ಮನೆಯಲ್ಲಿ ಒಂದು ರೂಟರ್ ಇಟ್ಟಿರ್ತೀರಿ, ಸೊ ಅದಕ್ಕೆ ಕನೆಕ್ಟ್ ಮಾಡ್ತೀರಿ, ನಿಮ್ಮ ಮಂತ್ಲಿ ಬಿಲ್ ಬರುತ್ತೆ. ಅದರಲ್ಲೂ ಕೂಡ ನಿಮ್ಮದು ಇಂಟರ್ನೆಟ್ ಮುಗಿದಾಗ ನೀವು ರೀಚಾರ್ಜ್ ಮಾಡ್ತೀರಿ. ಸೊ ಎಷ್ಟು ಜಿ ಬಿ ಬೇಕು ಅಂತ ತಕ್ಷಣ ಹೋದರೆ ಎರಡು ಜಿ ಬಿ ಮೂರು ಜಿ ಬಿ ಹಾಕ್ಸ್ಕೊಂಡು ಕೆಲಸ ಮುಗಿಸ್ಬೋದು. ಸೊ ಕೆಲವರು ತಿಂಗಳ ಸಿ ಐವತ್ತು ಜಿ ಬಿ ನೂರು ಜಿ ಬಿ. ಸೊ ಈ ರೀತಿ ತಮ್ಮ ರಿಕ್ವೈರ್ಮೆಂಟ್ ಏನಿದೆ, ರಿಕ್ವೈರ್ಮೆಂಟ್ಗೆ ತಕ್ಕಂತೆ ನಾವು ಪ್ಯಾಕೇಜನ್ನು ಪರ್ಚೇಸ್ ಮಾಡ್ತೀವಿ. ಸೊ ಇದೆಲ್ಲ ಕೇಬಲ್ ಮೂಲಕ ಬರುವಂಥದ್ದು. ಕೆಲವು ಸಂದರ್ಭದಲ್ಲಿ ಕೇಬಲ್ ಏನಾಗುತ್ತೆ, ಮಧ್ಯದಲ್ಲಿ ಕಿತ್ತೋಗುತ್ತೆ, ಇನ್ನೊಂದಾಗುತ್ತೆ ಅಲ್ವಾ? ಇವನ್ ಈಗ ಅಂಡರ್ವರ್ಲ್ಡ್ ಕೇಬಲ್ಗಳು ಬಂದಿವೆ. ಮೊದಲಾದರೆ ಬರೀ ಮೇಲ್ಗಡೆ ಕಂಬದಲ್ಲಿ ಬರಬೇಕಾಗಿತ್ತು, ಈಗ ಅಂಡರ್ಗ್ರೌಂಡ್ ಕೇಬಲ್ಗಳು ಕೂಡ ಬಂದಿವೆ. ಜಿಯೋದೆಲ್ಲ ಅಂಡರ್ಗ್ರೌಂಡ್. ಅದರ ಮಧ್ಯದಲ್ಲಿ ಯಾವ್ದಾವುದೋ ಕಾರಣಕ್ಕೆ ನಿಮಗೆ ಇಂಟರ್ನೆಟ್ ಏನಾಗುತ್ತೆ, ಡಿಸ್ಟ ಅಂದರೆ ಅಬ್ರಪ್ಟಾಗಿ ನಿಂತೋಗ್ಬಿಡುತ್ತೆ ಒಂದು ಸಲ. ನೀವು ವೇಟ್ ಮಾಡಬೇಕು, ಯಾರಿಗೋ ಫೋನ್ ಮಾಡಬೇಕು, ಅವನ ಸರಿಪಡಿಸ್ಬೇಕು, ಕೇಬಲ್ ಎಲ್ಲ ಹೋದರೆ ಹೊಸ ಕೇಬಲ್ ತಂದು ಹಾಕಿ ಮಾಡಬೇಕು. ಕೆಲವೊಮ್ಮೆ ಮೂರ್ನಾಲ್ಕು ಬಾರಿ ಸಿ ಮೂರ್ನಾಲ್ಕು ತಾಸು ಕಾಯಬೇಕು, ಇದೆಲ್ಲ ನಡೀತಾ ಇರ್ತವೆ. ಹಾಗಿದ್ದರೆ ಸೆಟ್ಲೈಟ್ ಇಂಟರ್ನೆಟ್ ಏನು? ಈಗೇನು ಸ್ಟಾರ್ ಲಿಂಕ್ ಬಂದಿದೆ, ಅದರದ ಬಗ್ಗೆನೂ ನಾನು ಮಾತನಾಡ್ತೀನಿ.
ಸ್ಯಾಟಲೈಟ್ದೇನು ಅಂದರೆ ನೇರವಾಗಿ ಉಪಗ್ರಹದಿಂದ ಇಂಟರ್ನೆಟ್ ನಿಮ್ಮ ಮನೆಯ ಒಳಗೆ ಪ್ರವೇಶ ಮಾಡುತ್ತೆ. ಏನು ಹೇಳಿ? ಸ್ಯಾಟಲೈಟಿಂದ ನೇರವಾಗಿ ನಿಮ್ಮ ಮನೆಗೆ ಪ್ರವೇಶಿಸುತ್ತೆ. ಸ್ಟಾರ್ಲಿಂಕ್ ಏನಿದೆ ಅದು ಸೆಟ್ಲೈಟ್ ಇಂಟರ್ನೆಟ್ಟನ್ನು ಒದಗಿಸುವ ಸಂಸ್ಥೆ. ಅದರ ಮೂಲ ಸೆಟ್ಲೈಟ್ ಇದೆ, ಸ್ಪೇಸ್ ಎಕ್ಸ್ ಅಂತ ಇದೆ. ಅದು ಈ ಸೆಟ್ಲೈಟ್ಗಳು ಈಗಾಗಲೇ ಸೊ ಒಂದು ಸುಮಾರು ಏಳು ಸಾವಿರ ಸೆಟ್ಲೈಟ್ಗಳನ್ನು ಸನ್ಮಾನ್ಯ ಎಲಾನ್ ಮಸ್ಕ್ ಅವರು ಹಾರಿಸ್ಬಿಟ್ಟಿದ್ದಾರೆ. ಲೇಟೆಸ್ಟ್ ನೀವು ಅವ್ರ ಹೆಸರು ಈಗ ಕೇಳಿರ್ಬೋದು, ಏನು ನಾಸಾದಿಂದ ಅಂತರಿಕ್ಷಕ್ಕೆ ಹೋದಂತಹ ಸುನಿತಾ ವಿಲಿಯಮ್ಸ್ ಗೊತ್ತಿರಬೇಕಲ್ವಾ? ಹದಿನೈದು ದಿವಸದಲ್ಲಿ ಬರಬೇಕಾಗಿತ್ತು, ಒಂಬತ್ತು ತಿಂಗಳ ಮುಗಿದೋಯ್ತು. ಸೊ ಈಗ ಅಂದರೆ ನಾನು ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಎಲಾನ್ ಮಸ್ಕ್ ಅವರ ಈ ಬಾಹ್ಯಾಕಾಶ ಚಟುವಟಿಕೆ ಎಷ್ಟು ಪವರ್ಫುಲ್ ಆಗಿದೆ ಅನ್ನೋದು ನಿಮ್ಗೆ ಹೇಳೋದಕ್ಕೆ. ಈಗ ನಾಸಾದ ಜೊತೆ ಒಪ್ಪಂದ ಮಾಡಿಕೊಂಡಂತಹ ಎಲಾನ್ ಮಸ್ಕ್ ಅವರ ಸಂಸ್ಥೆ ಏನು ನಾಸಾಕ್ಕೆ ಆಗ್ತಾ ಇಲ್ವೋ, ಸುನಿತಾ ವಿಲಿಯಮ್ಸನ್ನು ಬಾಹ್ಯಾಕಾಶ ಕೇಂದ್ರದಿಂದ ಕರೆತರುವಂಥದ್ದು ಭೂಮಿಗೆ. NASA failed. ನಾವು ಎಲಾನ್ ಮಸ್ಕ್ ಈಗ ಒಂದು ರಾಕೆಟನ್ನು ಇದನ್ನು ಕಳಿಸಿದ್ದಾರೆ. ಯಾಕೆಂದರೆ ಸುನ್ ಸುನಿತಾ ವಿಲಿಯಮ್ಸನ್ನು ವಾಪಸ್ ಕರ್ಕೊಬರ್ಬೋದು. ಅಷ್ಟು ಪವರ್ಫುಲ್ ಆದ್ದು ಅವನ ಬಾಹ್ಯಾಕಾಶ ಸಂಸ್ಥೆ. ಅಂದರೆ ಸರ್ಕಾರಿ ಸಂಸ್ಥೆಗೆ ಸೆಡ್ಡು ಹೊಡೆಯುವಂಥದ್ದು. ನೀವು ಇಂಡಿಯಾದಲ್ಲಿ ಹಂಗಿರಲ್ಲ. ನಮ್ದು ಇಸ್ರೋ ಇದೆ, ಇಸ್ರೋ ಸೆಡ್ಡು ಹೊಡೆಯುವಂಥ ಯಾವುದೇ ಖಾಸಗಿ ಇದಿಲ್ಲ. ಅಮೇರಿಕಾದಲ್ಲಿ ಹಂಗಿಲ್ಲ. ಸೊ ಅಂಥ ಒಂದು ಏಳು ಸಾವಿರ ಉಪಗ್ರಹವನ್ನು ಹಾರಿಬಿಟ್ಟಂತಹ ಗ್ರೇಟ್ ಎಲಾನ್ ಮಸ್ಕ್ ಈಗ ಭಾರತವನ್ನು ಪ್ರವೇಶಿಸ್ತಾರೆ. ಟ್ರಂಪ್ ಬರುವವರೆಗೆ ಅದು ಸಾಧ್ಯ ಆಗಿರಲಿಲ್ಲ. ಯಾಕೆ ಸಾಧ್ಯ ಆಗಿರಲಿಲ್ಲ? ಒಂದು, ಎಲಾನ್ ಮಸ್ಕ್ ಅವರ ಸ್ಟಾರ್ಲಿಂಕ್ ಭಾರತವನ್ನು ಪ್ರವೇಶಿಸುವುದರಿಂದ ಈಗಿರುವ ಬಿಗ್ ಪ್ಲೇಯರಿಗೆ ಏನಾಗುತ್ತೆ ಅನ್ನುವ ಆತಂಕ ಇದೆ. ಎಸ್ಪೆಷಲಿ ಜಿಯೋ ಅಲ್ವಾ? ಜಿಯೋವನ್ನು ಬೆಳೆಸಿದವರೇ ಸನ್ಮಾನ್ಯ ನರೇಂದ್ರ ಮೋದಿ ಸಾಹೇಬರು. ಬಿ ಜೆ ಪಿ ಸರ್ಕಾರನೇ ಜಿಯೋವನ್ನು ಬೆಳೆಸಿದ್ದು, ಅದನ್ನೊಂದು ಅತಿ ಪ್ರಬಲ ಇಂಟರ್ನೆಟ್ ಸೇವೆ ಒದಗಿಸುವ ಸಂಸ್ಥೆಯನ್ನಾಗಿ ಮಾಡಿದ್ದು. ಸೊ ಹಾಗೆ ಉಳಿದ ಪ್ಲೇಯರ್ಸರು ಇಲ್ಲಿ ಸಿ that Airtel ಇದೆ, ಹೀಗೆ ಬೇರೆ ಬೇರೆ ಸಂಸ್ಥೆಗಳು ಇವೆ. ಇದಕ್ಕೆ ಏನಾಗುತ್ತೆ ಅನ್ನೋದಾಗಿತ್ತು ಆತಂಕ ಇತ್ತು. ಆದರೆ ಟ್ರಂಪ್ ಬಂದ ಮೇಲೆ ಯು ಸಿ ಭಾರತದ ಜೊತೆಗಿನ ಸಂಬಂಧ ಹೇಗೆ ಅದು ಟರ್ನ್ ತಗೊಳುತ್ತೆ, ತಿರುವು ತಗೊಳುತ್ತೆ ಅನ್ನೋದು ಭಾಳ very big question. It was a very big question. Trump ಭಾರತವನ್ನು ಹೆದರಿಸುವ ಬೆದರಿಸುವ ಕೆಲಸ ಕೂಡ ಮಾಡಿದರು.
ಸೊ ಸುಂಕವನ್ನು ಇಳಿಸ್ಬೇಕು ಅಂದ ತಕ್ಷಣ ತಿರುಗಿ ಮಾತನಾಡದೆ ಅಮೇರಿಕಾದಿಂದ ಬರುವ ಅದು ಯಾವುದೋ ಮೋಟ್ರ್ ಬೈಕ್ ಅದು, ಅದರ ಮೇಲೆ ಇನ್ನೂ ಕೆಲವು ವಸ್ತುಗಳ ಮೇಲೆ ಏಕಾಏಕಿಯಾಗಿ ಭಾರತ ಸುಂಕವನ್ನು ಕಡಿಮೆ ಮಾಡಿತು. ಅಟ್ಲೀಸ್ಟ್ ಧ್ವನಿ ಎತ್ತುವ ಕೆಲಸವನ್ನು ಕೂಡ ಭಾರತ ಮಾಡಲೇ ಇಲ್ಲ. ತಲೆ ಬಗ್ಗಿಸಿ ಶಿರಸಾ ವಹಿಸಿ ಅಂತಾರೆ ನಮ್ಮನ್ನು ನೋಡಿ, ಶಿರಸಾ ವಹಿಸಿ ಅವರ ಆದೇಶವನ್ನು ಪಾಲಿಸಲಾಯಿತು. ಇದಾದ ಮೇಲೆ ಏನು ದಿಢೀರಾಗಿ ಪ್ರಧಾನ ಪ್ರಧಾನಿ ನರೇಂದ್ರ ಮೋದಿಯವರು ಅಮೇರಿಕಕ್ಕೆ ಭೇಟಿ ಕೊಟ್ಟರು. ಆವಾಗ ಎಲಾನ್ ಮಸ್ಕ್ ಅವ್ರ ಜೊತೆ ಕೂಡ ಮೀಟಿಂಗ್ ಮಾಡಿದರು. ಕೇವಲ ಎಲಾನ್ ಮಸ್ಕ್ ಮಾತ್ರ ಅಲ್ಲ, ಅವ್ರ ಮಕ್ಕಳು ಪಕ್ಕಳೆಲ್ಲ ಇದ್ದು. ಆ ಮಕ್ಕಳು ಹೋಗ್ಬಿಟ್ಟು ಮೂಗಿನ ಸಿಂಬಳ ತೆಗೆದು ಟ್ರಂಪ್ ಸಾಹೇಬ್ರ ಟೇಬಲಿಗೆ ಹಚ್ಚಿ, ಟ್ರಂಪ್ ಸಾಹೇಬ್ರ ಆ ಟೇಬಲ್ ಎತ್ತಾಕ್ಬಿಟ್ಟು ನೂರ ನಲವತ್ತು ವರ್ಷದ ಟೇಬಲ್ ಅದು ಎತ್ತು ಹೋಗೋದ್ಬಿಟ್ಟು ಇನ್ನೊಂದು ಟೇಬಲ್ ತಂದ್ರು, ಅದು ಬೇರೆ. ಸೊ ಈ ಟೈಮಿಗೆ ಈ ಒಂದು ಒತ್ತಡಕ್ಕೆ ಮಣದಂತಹ ಭಾರತ ಸರ್ಕಾರ ಸೊ ಏನು ಟ್ರಂಪ್ ಸಾಹೇಬರು ಹೇಳಿದ್ರು, ಅವರ ಬಲಗೈ ಬಂಟನಾಗಿರುವ ಎಲಾನ್ ಮಸ್ಕ್ ಏನಿದ್ದಾರೆ ಅವರ ಸ್ಟಾರ್ಲಿಂಕ್ಗೆ ಭಾರತಕ್ಕೆ ಬರುವುದಕ್ಕೆ ಅವಕಾಶ ಕೊಟ್ಟರು. ಅವಕಾಶ ಕೊಡೋ ಸಂದರ್ಭದಲ್ಲಿ ಸೊ ತಕ್ಷಣ ಒತ್ತಡ ಹೇರಿದ್ದು ಒಂದು ಏರ್ಟೆಲ್ ಮತ್ತು ಜಿಯೋ ಮೇಲೆ. ಸೊ ಎಲಾನ್ ಮಸ್ಕ್ ಅವರ ಸಂಸ್ಥೆ ಫಸ್ಟ್ ಮಾಡಿದ್ದು ಅಂತ ಅಂದರೆ ಏರ್ಟೆಲ್ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದು ಇಂಟರ್ನೆಟ್ ಸೇವೆಗೆ, ಸೆಕೆಂಡ್ ಜಿಯೋ ಜೊತೆಗೆ ಮಾಡ್ಕೊಂಡಿದ್ದು. ಇದು ಅವರಿಬ್ಬರ ವ್ಯವಹಾರ ಅಂತ ಅಂದರೂ ಇದ್ರ ಪರಿಣಾಮಗಳು ದೀರ್ಘಕಾಲೀನವಾಗಿವೆ ಭಾರತದ ಮೇಲೆ. ಇದನ್ನು ಅರ್ಥ ಮಾಡ್ಕೋಬೇಕು. ಏನು ಅಂದರೆ ಇಡೀ ಇಂಟರ್ನೆಟ್, ಭಾರತದ ಇಂಟರ್ನೆಟ್ ಏನಿದೆ ಅದರ ನಿಯಂತ್ರಣ ಎಲಾನ್ ಮಸ್ಕ್ ಹೋಗುತ್ತೆ. ಎಲಾನ್ ಮಸ್ಕ್ಗೆ ಹೋಗುತ್ತೆ ಅಂದರೆ ಅದು ಅಮೇರಿಕಾದ ಅಧ್ಯಕ್ಷರಿಗೆ ಹೋಗುತ್ತೆ. ನಮ್ಮ ಇಡೀ ಇಂಟರ್ನೆಟ್ ಸೇವೆ ಏನಿದೆ ಅದು ಅಮೇರಿಕಾದ ನಿಯಂತ್ರಣದ ಒಳಗೆ ಬಂದ್ಬಿಡುತ್ತೆ. ಅದು ಏನಾಗುತ್ತೆ ಅನ್ನೋ ಉದಾಹರಣೆ ನಿಮ್ಗೆ ಕೊಡ್ತೀನಿ ನಾನು, ತಿಳ್ಕೊಬೇಕದನ್ನ ನಾನು. ಸೊ ಇತ್ತೀಚೆಗೆ ಇತ್ತೀಚೆಗೆ ಟ್ರಂಪ್ ಬಂದಮೇಲೆ ಇತ್ತೀಚೆಗೆ ಆಗಿರೋದು ಏನು, ರಷ್ಯಾ ಯುಕ್ರೇನ್ ಯುದ್ಧದ ನೆನಪಿದೆ ತಾನೆ ನಿಮ್ಗೆ ಗಲಾಟೆಗಳು. ಯುಕ್ರೇನ್ ಮೇಲೆ ಎಲ್ಲ ರೀತಿಯ ಒತ್ತಡ ಹೇರೋದಕ್ಕೆ ಟ್ರಂಪ್ ಸಾಹೇಬರು ಟ್ರೈ ಮಾಡಿದ್ರು. ಅಟ್ ಎನಿ ಕಾಸ್ಟ್ ಯುದ್ಧ ವಿರಾಮ ಆಗಲೇಬೇಕು ಅಂತ ಪ್ರೆಷರ್ ಹಾಕಿದ್ರು ಯುಕ್ರೇನ್ ಮೇಲೆ. ಯುಕ್ರೇನ್ ಅಧ್ಯಕ್ಷರು ಸಿಟ್ಟಿನಿಂದ ಎದ್ದು ಹೊಂಟು ಹೋಗ್ಬಿಟ್ರು ಶ್ವೇತಭವನವನ್ನು ಬಿಟ್ಟು. ಆಗ ಎಂಟ್ರಿ ತಗೊಂಡವರು ಎಲಾನ್ ಮಸ್ಕ್. ಯುಕ್ರೇನ್ನಲ್ಲಿ ಸಂಪೂರ್ಣ ಇಂಟರ್ನೆಟ್ ಸೇವೆಯನ್ನು ಒದಗಿಸ್ತಾ ಇರುವುದು ಸ್ಟಾರ್ಲಿಂಕ್ ಸಂಸ್ಥೆ. ಅದೇ ಎಲಾನ್ ಮಸ್ಕ್ ಅವರ ಸ್ಟಾರ್ಲಿಂಕ್ ಸಂಸ್ಥೆ. ಒಂದು ದಿನ ಇಡೀ ಇಂಟರ್ನೆಟ್ ಸೇವೆಯನ್ನು ಪ್ರೆಷರ್ ಹಾಕೋದಕ್ಕಾಗಿ ಎಲಾನ್ ಮಸ್ಕ್ ಸಾಹೇಬರು ನಿಲ್ಲಿಸೇ ಬಿಟ್ರು.
ಇವತ್ತಿನ ದಿನ ಇಂಟರ್ನೆಟ್ ಸೇವೆ ಕೆಲವು ತಾಸುಗಳ ಕಾಲ ಇಲ್ಲ ಅಂತಂದ್ರೆ ಎಲ್ಲ ಹೊರಟು ಹೋಗಿ ಮುಳುಗೆ ಹೋಗ್ಬಿಡುತ್ತೆ. ಪ್ರತಿ ಒಂದು ನಡೆಯೋದು ಇಂಟರ್ನೆಟ್ ಮೂಲಕ. ಕೇವಲ ನಾವು ನೀವು ಹೋಗಿ ಫೇಸ್ಬುಕ್ಕು ಯೂಟ್ಯೂಬಿಗೆ ಹಾಕೋದು ಮಾತ್ರ ಅಲ್ಲ, ಸರ್ಕಾರಿ ಇಲಾಖೆಗಳು ಪ್ರತಿ ಒಂದು ಕೆಲಸ ಮಾಡೋದು ಇಂಟರ್ನೆಟ್ ಮೂಲಕ. ಆ ಇಂಟರ್ನೆಟ್ಟೇ ನಿಂತೋಯ್ತು ಅಂದರೆ ಇಡೀ ದೇಶ ಸ್ಥಗಿತಗೊಂಡ ಹಾಗೆ, ಸ್ಥಗಿತನೇ ಅದು. ಯುಕ್ರೇನ್ಗೆ ಅದಾದ ತಕ್ಷಣ ಯುಕ್ರೇನ್ ತಲೆಬಾಗ್ತು ಟ್ರಂಪ್ ಹೇಳಿದ್ದು. ಅದೇ ರೀತಿ ಭಾರತಕ್ಕೆ ಬಂದರೆ ಭಾರತವನ್ನು ಇಂಟರ್ನೆಟ್ ಮೂಲಕ ನಿಯಂತ್ರಿಸುವ ಒಂದು ಯತ್ನವನ್ನು ಅಮೇರಿಕ ಮಾಡ್ತಾ ಇದೆ. ಟ್ರಂಪ್ ಸಾಹೇಬರು ಮಾಡ್ತಿದ್ದಾರೆ. ನಾಳೆ ಯಾವುದೋ ವಿಚಾರಕ್ಕೆ ಅಂದ್ಕೊಳ್ಳಿ, ಸಿಂಪಲ್ ಆಗಿ ಇಂಡಿಯಾ ಪಾಕಿಸ್ತಾನದ ಜಗಳಕ್ಕೆ ಸಂಬಂಧಪಟ್ಟ ಹಾಗೆ ಏನೋ ಟ್ರಂಪ್ ಸಾಹೇಬರು ಹುಚ್ಚರು, ಅವರು ಏನು ಬೇಕಾದ್ರೂ ಹೇಳ್ತಾರೆ. ಅವರು ಬೆಳಗ್ಗೆ ಒಂದು ಸ್ಟೇಟ್ಮೆಂಟು, ಸಂಜೆ ಒಂದು ಸ್ಟೇಟ್ಮೆಂಟು. ಭಾಳ ಜನ ಹೇಳ್ತಾರೆ ಅವರು ಮಾಧ್ಯಮದ ಮುಂದೆ ಮಾತನಾಡದೆ ಅವ್ರು ಬಹುದೊಡ್ಡ ಚಟ ಅಂತ. ಮತ್ತು ಅವ್ರು ಇವತ್ತೇನು ಹೇಳ್ತಾರೆ, ನಾಳೆ ಏನು ಹೇಳ್ತಾರೆ ಟ್ರಂಪ್ ಸಾಹೇಬರು, ಅದಕ್ಕೆ ಸಮಾಧಾನ ಇಲ್ಲ, ಒಂದಕ್ಕೊಂದು ವಿರುದ್ಧವಾಗಿ ಹೇಳ್ತಾರೆ. ನಾನು ಹೇಳ್ತಾ ಇರೋದು ನಾಳೆ ಭಾರತ ಪಾಕಿಸ್ತಾನಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರೇನೋ ಒಂದು ಆಫರ್ ಕೊಡ್ತಾರೆ ಅಂತ ಇಟ್ಕೊಳ್ಳಿ ಟ್ರಂಪ್ ಸಾಹೇಬರು ಪಾಕಿಸ್ತಾನಕ್ಕೆ ಫೇವರೇಬಲ್ ಆಗಿ. ನಾವು ಅದನ್ನು ಇಲ್ಲ ಅಂದರೆ ನಮ್ಮ ಇಂಟರ್ನೆಟ್ ಸರ್ವಿಸ್ ಎಲ್ಲ ನಿಲ್ಲಿಸ್ಬಿಟ್ರೆ ಮುಗಿದೋಯ್ತು. ಅಂದರೆ ನಮ್ಮ ಇಡೀ ದೇಶದ ನಿಯಂತ್ರಣ ಅಮೇರಿಕಾ ಮತ್ತು ಟ್ರಂಪ್ ಸಾಹೇಬರಿಗೆ ಹೋಗುವ ಅಪಾಯ ಇದೆ. This first thing. Second thing, ನಾನು ಈ ಒಂದು ಇಂಟರ್ನೆಟ್ ಶುಲ್ಕದ ವಿಚಾರಕ್ಕೆ ಬರ್ತೀನಿ. ಸೊ ಎಲಾನ್ ಮಸ್ಕ್ ಅವರ ಈಗಿನ ಇಂಟರ್ನೆಟ್ ಸೌಲಭ್ಯಕ್ಕೆ ಅವ್ರು ಎಷ್ಟು ಚಾರ್ಜ್ ಮಾಡ್ತಿದ್ದಾರೆ ಅಂತ, ಅಮೇರಿಕಾದಲ್ಲಿ ಕನಿಷ್ಠ ಅಂದರೆ ಪ್ರತಿ ತಿಂಗಳು ನೂರು ಡಾಲರನ್ನು ಅವರು ಚಾರ್ಜ್ ಮಾಡ್ತಾರೆ. ಎಷ್ಟು ಹೇಳಿ? ನೂರು ಡಾಲರ್. ಅಮೇರಿಕಾದಲ್ಲಿ ನೂರು ಡಾಲರನ್ನು ಅವ್ರು ಚಾರ್ಜ್ ಮಾಡ್ತಾರೆ. ಯುಕ್ರೇನ್ನಲ್ಲೂ ಅಷ್ಟೇ ಇದೆ. ನೂರು ಡಾಲರ್ ಅಂದರೆ ನೂರು ಡಾಲರ್ ಅಂದರೆ ಅದು ನಿಯರ್ಲಿ ಎಂಟೂವರೆ ಸಾವಿರ ರೂಪಾಯಿ. ಭಾರತೀಯರು ನಾವು ಅಷ್ಟು ಕೊಡೋಕೆ ನಮ್ಗೆ ಶಕ್ತಿ ಇದೆಯಾ? ನಾವು ನೂರು ಇನ್ನೂರು ರೂಪಾಯಿ ರೀಚಾರ್ಜ್ ಮಾಡ್ಕೊಂಡು ಬದುಕುವ ಜನ. ಈ ಎಂಟು ಸಾವಿರ ರೂಪಾಯಿ ಆದರೆ ಅದ್ರ ಗತಿ ಏನು? ಏನು ಮಾಡಬೇಕು ಆವಾಗ? ಸೊ ಕೆಲವು ಕಡೆ ಅವರು ಕಡಿಮೆ ಮಾಡಿದ್ದಾರೆ. ಕೀನ್ಯಾದಲ್ಲಿ, ಆಫ್ರಿಕನ್ ಕಂಟ್ರಿ ಕೀನ್ಯಾದಲ್ಲಿ ಸೊ ಸ್ಟಾರ್ಲಿಂಕ್ ಇದೆ ಇಂಟರ್ನೆಟ್. ಅಲ್ಲಿ ನಾನು ರಿಸರ್ಚ್ ಮಾಡಿ ನೋಡಿದ ಪ್ರಕಾರ ಅಲ್ಲಿ ಹತ್ತರಿಂದ ಇಪ್ಪತ್ತು ಡಾಲರ್ ಪರ್ ಮಂತ್ ಇದೆ.
ಓಕೆ, ಈ ಹತ್ತರಿಂದ ಇಪ್ಪತ್ತು ಡಾಲರ್ ಅಂದರೂ ನೀವು ಒಂದು ಡಾಲರ್ಗೆ ಎಂಬತ್ತೈದು ರೂಪಾಯಿ ಲೆಕ್ಕ ಹಾಕಿ, ಅಷ್ಟು ಶಕ್ತಿನೂ ನಮಗಿದೆಯಾ? ಇದು ಬೇರೆ ಪ್ರಶ್ನೆ. ಅಂದರೆ ಸಾಮಾನ್ಯ ಜನರಿಂದ ಇಂಟರ್ನೆಟ್ಟನ್ನು ಕಸಿದುಕೊಳ್ಳುವ ಯತ್ನ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಎಲ್ಲವನ್ನ ಅಮೇರಿಕಾದ ನಿಯಂತ್ರಣಕ್ಕೆ ವಹಿಸುವಂಥದ್ದು. ಅದ್ರ ಜೊತೆಗೆ ಸರ್ವಿಸ್ ಚೆನ್ನಾಗಿರ್ತಾ, I don't deny. So internet ಏನಿದೆ, ಉಪಗ್ರಹ ಇಂಟರ್ನೆಟ್, ಸ್ಯಾಟಲೈಟ್ ಇಂಟರ್ನೆಟ್ ಏನಿದೆ ಅದು ಇಂಟರಪ್ಟ್ ಆಗದೇ ಇಲ್ಲ, ಸತತವಾಗಿ ಇಂಟರ್ನೆಟ್ ಸರ್ವಿಸ್ ಸಿಗುತ್ತೆ ನಿಮಗೆ, ಅನುಮಾನ ಇಲ್ಲ. Continuously will get internet, ಮಧ್ಯ ಹೋಯ್ತು ಬಂತು ಅನ್ನೋ ಪ್ರಶ್ನೆ ಇಲ್ಲ. ಆದರೆ ಈ ಇಂಟರ್ನೆಟ್ ಅನ್ನು ಬಳಸಿ ನಡೆಸುವ ಚಟುವಟಿಕೆಯ ಮೇಲೆ ನೀವು ಭಾರತ ಸರ್ಕಾರ ನಿಯಂತ್ರಣವನ್ನು ಹೇರಕ್ಕಾಗಲ್ಲ. ನಿಮ್ಗೆ ಈಗ ಗೊತ್ತಲ್ಲ, ಇಂಟರ್ನೆಟ್ ಮೊಬೈಲ್ಗಳಾದರೆ ಏನಾಗುತ್ತವೆ ಅಂತ. ಈಗ ಉಳಿದಂತೆ ನಮ್ಮ ಮೊಬೈಲ್ಗಳು ಸಿ ಟೆಲಿಫೋನ್ ಆದರೆ ಆರಾಮಾಗಿ ಇಂಟೆಲಿಜೆನ್ಸ್ ಸರ್ವಿಸ್ಗಳು ಅವರು ಇವರು ಎಲ್ಲ ಅದರ ಮೇಲೆ ನಿಯಂತ್ರಣ ಇಟ್ಕೋತಾರೆ. ಆದರೆ ಸೆಟಲೈಟ್ ಟೆಲಿಫೋನ್ ಮೇಲೆ ನಿಯಂತ್ರಣ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ಅಂಥ ಸಿಚುವೇಶನ್ನಲ್ಲಿ ಇಡೀ ಇಂಟರ್ನೆಟ್ ಏನಿದೆ ಅದು ಅದನ್ನು ನಿಯಂತ್ರಿಸುವುದಕ್ಕೆ ಸಾಧ್ಯ ಆಗಲ್ಲ ಭಾರತ ಒಳಗಡೆ ಅಂತಂದರೆ. ಸೊ ಇಂಟರ್ನೆಟ್ ಕಾಲ್ಗಳು ಇನ್ನೊಂದು ಮತ್ತೊಂದು ಶುರು ಆದರೆ, ಸಿ ಉಗ್ರಗಾಮಿಗಳೇ ಮಾಡಿದ್ರು ಅಂತ ಇಟ್ಕೊಳ್ಳಿ, ಅದಕ್ಕೆ ಉತ್ತರ ಏನು? ಸೊ ಆದ್ದರಿಂದ ಸೊ ಟ್ರಂಪ್ ಅವರ ಒತ್ತಡಕ್ಕೆ ಮಣಿದು ಭಾರತ ಸರ್ಕಾರ ತಪ್ಪು ಹೆಜ್ಜೆಯನ್ನು ಇಡ್ತಾ ಇದೆಯಾ? It is a very very important question, ಬಹಳ ಇಂಪಾರ್ಟೆಂಟ್ ಕ್ವಶನ್. ಸೊ ಟ್ರಂಪ್ಗೆ ಎದುರುತ್ತರ ನೀಡಲಾಗದೆ ಎಲಾನ್ ಮಸ್ಕ್ ಅವರ ಸ್ಟಾರ್ ಲಿಂಕ್ಗೆ ಅವಕಾಶ ಕೊಟ್ಟಿದ್ದು. ಅದ್ರ ಜೊತೆಗೆ ಇದು ಇಂಡೈರೆಕ್ಟ್ಲಿ ನೀವೇನೇ ಇರಲಿ, ಜಿಯೋ ಒಂದು ಏಕ ಸ್ವಾಮ್ಯವನ್ನು ಇಟ್ಕೊಂಡಿತ್ತು ಭಾರತದಲ್ಲಿ ಇಂಟರ್ನೆಟ್ ಸರ್ವಿಸ್ಗೆ ಸಂಬಂಧಪಟ್ಟ ಹಾಗೆ. ಹಾಗೆಯೇ ಏರ್ಟೆಲ್ ಕೂಡ ಮೊದಲು ಏರ್ಟೆಲ್ ಜೊತೆಗೆ ಎಲಾನ್ ಮಸ್ಕ್ ಒಪ್ಪಂದ ಮಾಡಿಕೊಂಡ್ರು, ನಂತರ ಜಿಯೋ ಜೊತೆಗೆ ಮಾಡಿದ್ರು. ಸೊ ಅವರ ಈ ಒಂದು ಸ್ವಾಮ್ಯ ಇದೆಯಲ್ಲ, ಭಾರತೀಯ ಕಂಪನಿಗಳ ಸ್ವಾಮ್ಯ ಏನಿದೆ ಅವರನ್ನು ಕಳ್ಕೊತಾರೆ. ಸೊ ಮೋದಿಯವರ ಅತಿ ಆಪ್ತರಲ್ಲಿ ಒಬ್ಬರಾದಂಥ ಅಂಬಾನಿ ಸಮೂಹ ಈ ಇಂಟರ್ನೆಟ್ ಸರ್ವಿಸ್ ಮೇಲಿನ ತನ್ನ ನಿಯಂತ್ರಣವನ್ನು ಕಳ್ಕೊಳ್ಳುತ್ತೆ. ಸೊ ಈ ನಿಯಂತ್ರಣ ಎಲಾನ್ ಮಸ್ಕ್ ಅವರಿಗೆ ಹೋಗುತ್ತೆ. ಥಿಂಕ್ it over, ಇದರಿಂದ ಏನಾಗುತ್ತೆ ಅಂತ. ಸೊ ಟ್ರಂಪ್ ಸಾಹೇಬರು ಭಾರತವನ್ನು ಮಣಿಸ್ತಿದ್ದಾರೆ, ಟ್ರಂಪ್ ಸಾಹೇಬರು ಭಾರತವನ್ನು ಸೋಲಿಸ್ತಿದ್ದಾರೆ, ಟ್ರಂಪ್ ಸಾಹೇಬರು ಭಾರತದ ಸಾರ್ವಭೌಮತ್ವಕ್ಕೆ ಸೆಡ್ಡು ಹೊಡೆಯುವ ರೀತಿಯಲ್ಲಿ ವರ್ತಿಸ್ತಿದ್ದಾರೆ.
ಟ್ರಂಪ್ ಸಾಹೇಬರು ಭಾರತದ ಸುರಕ್ಷತೆಗೆ ಕೂಡ ಅಪ್ರತ್ಯಕ್ಷವಾಗಿ ಅಪಾಯ ಉಂಟು ಮಾಡುವಂತೆ ಎಲ್ಲ ರೀತಿಯ ಒತ್ತಡವನ್ನು ಭಾರತ ಸರ್ಕಾರದ ಮೇಲೆ ಹೇರ್ತಿದ್ದಾರೆ. ಭಾರತ ಸರ್ಕಾರ ಅವರ ಒತ್ತಡಕ್ಕೆ ಮಲಗಿದೆ, ತಲೆಬಾಗಿದೆ, ಮಣಿದಿದೆ, ಮಣಿದಿದೆ, ಮಣಿದಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರೆಯಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.